ಆತ್ಮೀಯ ಸ್ನೇಹಿತರೇ, ನಾವಿಂದು ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ಮಣ್ಣು ಎತ್ತು ಹೇಗೆ ಮಾಡುವುದು ಅಂತ ನಿಮಗೆ ಕಲಿಸಿಕೊಡ್ತೇನೆ, ಬನ್ನಿ. ಮೃದುವಾದ ಮಣ್ಣನ್ನು ತೆಗೆದುಕೊಂಡು ಈ ರೀತಿ ಎತ್ತು ಮಾಡಬೇಕು. ನೋಡಿ, ಎತ್ತುಗಳನ್ನು ಹೇಗೆ ಮಾಡಿದ್ದೇನೆ, ಇನ್ನೂ ಚೆಂದಾಗಿ ಮಾಡ್ತೇನೆ. ಇವು ವಕ್ರ ವಕ್ರ ಆಗಿರ್ತವೆ, ಇವುಗಳನ್ನು ಸಾಫ್ ಮಾಡಬೇಕು ಆದಷ್ಟು. ಕೊನೆಗೆ ಇದಕ್ಕೆ ಗೋದ್ಲಿ ಅಂತೀವಿ ನಾವು, ಅಂದರೆ ಹುಲ್ಲು ಹಾಕುವ ಗೊದಲಿಯನ್ನು ತಯಾರಿಸ್ತಿದ್ದೇನೆ.
ವಿರೂಪಾಕ್ಷಪ್ಪ ಇನ್ನೂ ನಡೆದಿಯಲ್ಲ,
ಸರ್, ಮಣ್ಣೆತ್ತು ಮಾಡಕಂತೀವಿ ಸರ್. ಆಗ ಒಂದು ನನ್ನ ಚಾನಲ್ಗೆ ಒಂದು ಮಣ್ಣೆತ್ತು ಮಾಡೋದನ್ನ ಹಾಕೋಣ ಅಂತಂದು ವಿಡಿಯೋ ಮಾಡಕತ್ತೀನಿ.
ಖಾಲಿ ಇರೋದಿಲ್ಲ ನೀನು.
ಏ ಹಂಗ ಸರ್, ಇದು ಒಂದು ನಮ್ಮ ಜಿಯೋದವರು, ನಮ್ಮ ವೊಡಾಫೋನ್ದವರು ಇಂಟರ್ನೆಟ್ ಎಲ್ಲ ಜಾಸ್ತಿ ಕೊಟ್ಬಿಟ್ಟಿದ್ದಾರಲ್ಲ, ಹೆಂಗೆ ಯೂಸ್ ಮಾಡೋದಂತಂದು ಇದಕ್ಕೆ ತೋರಿಸ್ಕೊಡಕತ್ತೀನಿ.
ರೆಕಾರ್ಡ್ ಹಾಕತ್ತಿದ್ದೀರ
ಎಸ್ ಸರ್,
ಟಿಫನ್ ಮಾತ.
ಹ್ಞೂ ಸರ್, ಆಯ್ತು ಸರ್.
ಇದು ಗೋಧಲಿಯನ್ನು ತಯಾರು ಮಾಡ್ತಿದ್ದೀನಿ. ಬನ್ನಿ, ಆದಷ್ಟು ಗೋಧಲಿಯನ್ನು ದಪ್ಪನಾಗಿ ತಯಾರು ಮಾಡಿಕೊಳ್ಳಿ. ಅವಕ್ಕೆ ಎರಡು ಎತ್ತಿಗೇನು ಗೋಧಲಿ ನಿಲ್ಬೇಕಂತ ಏನಿಲ್ಲ, ಸುಮ್ಮನೆ ಒಂದು ನೇಮದ ಪೂರ್ತಿಗೆ. ಇದರಲ್ಲಿ ಜೋಳ ಅಕ್ಕಿಯನ್ನು ಹಾಕಲು ಮೊದಲು ಒಂದು ಶೇಪ್ ಆಕಾರಕ್ಕೆ ತನ್ನಿ. ನೋಡಿ, ಈ ರೀತಿ ಚೌಕ ಆಕಾರಕ್ಕೆ ಈ ರೀತಿ ಬಡಿಯುವುದರಿಂದ ಚೌಕ ಆಕಾರ ಬರುತ್ತೆ. ನಂತರ ಕೊನೆಗೆ ಇದಕ್ಕೆ ನೀರನ್ನು ಹಚ್ಚಿ ಸಾಫ್ ಮಾಡಿಕೊಳ್ಳಿ. ನೀರು ಹಚ್ಚುವುದರಿಂದ ಮೃದು ಆಗುತ್ತೆ, ನಿಮಗೆ ಸಾಫ್ ಮಾಡಲು ಅಥವಾ ಚೌಕ ಆಕಾರ ಮಾಡಲು ಸುಲಭವಾಗುತ್ತೆ. ಆಯ್ತು ಫ್ರೆಂಡ್ಸ್, ಗೋಧಲಿ ತಯಾರಾಯಿತು ಮತ್ತು ಎರಡು ಎತ್ತುಗಳು ಕೂಡ ತಯಾರದು. ಈ ರೀತಿ ನಿಮ್ಮ ಕೈಯಾರೆ ಸ್ವಂತವಾಗಿ ನೀವೇ ಮಣ್ಣಿನಿಂದ ಎತ್ತುಗಳನ್ನು ತಯಾರಿಸಿಕೊಳ್ಳಿ. ಇದರಿಂದ ಮಣ್ಣಿನ ಕರಕುಶಲತೆ ನಿಮಗೆ ಸಾಧ್ಯವಾಗುತ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಮತ್ತು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಅಥವಾ ಡಿಸ್ಟಿಕ್ ಮಟ್ಟದಲ್ಲಿ ಈ ರೀತಿ ಮಣ್ಣಿನ ಕರಕುಶಲತೆಗಳು ಬಂದಾಗ ಭಾಗವಹಿಸಿ ಅದರಲ್ಲಿ ಸಾಧ್ಯವಾದಷ್ಟು ಪ್ರತಿಸ್ಪರ್ಧಿಯಾಗಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆ VIRUPAKSHAPPA PALLED YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮುಟ್ಟಿ ಇತರಿಗೆ ಸಪೋರ್ಟ್ ಮಾಡಿ.